suddi sakshi news ಚಾನಲ್ಗೆ ಸ್ವಾಗತ. ಚಿಕ್ಕಬಳ್ಳಾಪುರ ನಗರಸಭೆಯ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರ ಆಯ್ಕೆಗಾಗಿ ನಡೆದ ಚುನಾವಣೆಯಲ್ಲಿ ಸಂಸದ ಡಾಕ್ಟರ್ ಕೆ ಸುಧಾಕರ್ ಅನೈತಿಕ ಮಾರ್ಗದಿಂದ ಹಣಬಲ, ತೋಳ್ಬಲ ಬಳಸಿ ಅಧಿಕಾರವನ್ನು ವಶಪಡಿಸಿಕೊಂಡಿದ್ದಾರೆ ಎಂದು ಕಾಂಗ್ರೆಸ್ ಪಕ್ಷದ ಜಿಲ್ಲಾಧ್ಯಕ್ಷ ಕೇಶವರೆಡ್ಡಿ ಟೀಕಿಸಿದರು. ಅವರು ಚಿಕ್ಕಬಳ್ಳಾಪುರ ನಗರದಲ್ಲಿನ ಪತ್ರಕರ್ತರ ಭವನದಲ್ಲಿ ಏರ್ಪಡಿಸಲಾಗಿದ್ದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡುತ್ತಿದ್ದರು. ಸಂಸದ ಡಾಕ್ಟರ್ ಕೆ ಸುಧಾಕರ್ ಈ ಹಿಂದೆ ಸಚಿವರಾಗಿದ್ದ ಸಂದರ್ಭದಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಸರ್ವಾಧಿಕಾರಿ ರೀತಿಯಲ್ಲಿ ಅಧಿಕಾರವನ್ನು ನಡೆಸಿದ್ದನ್ನು ನಾವುಗಳು ಯಾರೂ ಮರೆತಿಲ್ಲ. ಹದಿನೆಂಟರಿಂದ ಇಪ್ಪತ್ತ್ಮೂರನೇ ಇಸ್ವಿಯವರೆಗೂ ಅವರು ಎಷ್ಟು ಜನರ ಮೇಲೆ ಸುಳ್ಳು ಕೇಸು ದಾಖಲಿಸಿದರು, ಎಷ್ಟು ಜನ ಕಾಂಗ್ರೆಸ್ ಕಾರ್ಯಕರ್ತರ ಮೇಲೆ ರೌಡಿ ಶೀಟರ್ ಓಪನ್ ಮಾಡಿಸಿದರು ಎಂಬುದನ್ನು ನಾವು ಇನ್ನೂ ಮರೆತಿಲ್ಲ. ಅಂತಹ ದ್ವೇಷದ ರಾಜಕಾರಣವನ್ನು ನಾವಾಗಲಿ, ನಮ್ಮ ಶಾಸಕರಾದ ಪ್ರದೀಪ್ ಈಶ್ವರ್ ಆಗಲಿ, ನಮ್ಮ ಸಚಿವರಾದ ಎಂ ಸಿ ಸುಧಾಕರ್ ಅವರು ಮಾಡುತ್ತಿಲ್ಲ. ನಮ್ಮ ಶಾಸಕರ ಮೇಲೆ ಅವಹೇಳ ಅವಹೇಳನಕಾರಿಯಾಗಿ ಮಾತನಾಡುವುದನ್ನು ನಾವು ಇನ್ನು ಸಹಿಸಲು ಸಾಧ್ಯವಿಲ್ಲ ಎಂದು ಅವರು ಎಚ್ಚರಿಕೆ ನೀಡಿದರು. ಪತ್ರಿಕಾಗೋಷ್ಠಿಯಲ್ಲಿ ಕಾಂಗ್ರೆಸ್ ಪಕ್ಷದ ಮುಖಂಡರಾದ ಅಂಜಿನಪ್ಪ, ರಫೀಕ್, ತಿರುಮಲಪ್ಪ, ನಾಯನಹಳ್ಳಿ ನಾರಾಯಣಸ್ವಾಮಿ, ಮಾಜಿ ಶಾಸಕಿ ಅನಸೂಯಮ್ಮ, ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷ ಮುನೇಗೌಡ, ಜನಾರ್ದನ, ನಂದ, ಎಂಪಿ ಕುಪೇಂದ್ರ, ಪೆದ್ದಣ್ಣ, ಸುಧಾ ವೆಂಕಟೇಶ್, ಶ್ರೀನಿವಾಸ್, ವಿನಯ್ ಬಂಗಾರಿ, ಶೇಷಾದ್ರಿ, ಅನಿಲ್, ನಾಗೇಶ್ ರೆಡ್ಡಿ ಹಾಗೂ ಇನ್ನಿತರರು ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದರು. ವರದಿ ಜಯರಾಮ್, ಕ್ಯಾಮರಾಮ್ಯಾನ್ ವೀರ್ನಾಗ್ ಜೊತೆಯಲ್ಲಿ suddi sakshi news, Chikkaballapur.
ಮುಖಾಂತರ ಹೇಳಲಿಕ್ಕೆ ಬಯಸ್ತಾ ಇದ್ದೀವಿ, ಅಭಿವೃದ್ಧಿ ವಿಚಾರದಲ್ಲಿ ಕಾಂಗ್ರೆಸ್ ಪಕ್ಷ, ಶಾಸಕರು, ಮಂತ್ರಿಗಳು, ಮುಖ್ಯಮಂತ್ರಿಗಳು ಎಲ್ಲನೂ ಅಭಿವೃದ್ಧಿ ವಿಚಾರದಲ್ಲಿ ನಮಗೆಲ್ಲ ಸಹಕಾರ ಕೊಡ್ತಾ ಇದ್ದಾರೆ. ಅದ್ರ ವಿಚಾರದಲ್ಲಿ ಏನಾದರೂ ಇದ್ದರೆ ಅವ್ರು ಮಾತಾಡ್ಬೋದು. ಅದು ಬಿಟ್ಟು ವೈಯಕ್ತಿಕವಾಗಿ ಹೇಳ್ತಾ ಇದ್ದಾರೆ. ನಾವು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಅಧಿಕಾರಕ್ಕೆ ಬಂದ ಮೇಲೆ ಮಾಧ್ಯಮ ಮಿತ್ರರಲ್ಲಿ ನಾನು ವಿನಂತಿ ಮಾಡೋಕ್ಕೆ ಇಷ್ಟಪಡ್ತಾ ಇದ್ದೀನಿ, ಯಾವುದಾದ್ರೂ ಒಂದು ಕೇಸ್ ದಾಖಲೆ ಆಗಿದೆಯಾ? ಹಿಂದೆ ಮಾತೆತ್ತದೆ ಅಟ್ರಾಸಿಟಿ ಕೇಸ್, ಇನ್ನೊಂದು ಕೇಸ್, ಜೈಲ್ಗೆ ಹಾಕ್ಸೋದು, ರೌಡಿ ಶೀಟ್ ಓಪನ್ ಮಾಡಿಸೋದು, ಯಾವುದಾದ್ರೂ ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಈಚೆಗೆ ಯಾವುದಾದ್ರೂ ಅಂಥ ಘಟನೆ ನಡೆದಿದೆ ತಾವು ಹೇಳ್ಬೋದು. ಯಾರು ಅದಕ್ಕೆ ಕುಮ್ಮಕ್ಕು ಕೊಡ್ತಾ ಇಲ್ಲ, ಶಾಸಕರಾಗಿರ್ಬೋದು, ನಮ್ಮ ಮುಖಂಡರಾಗಿರ್ಬೋದು. ನಡೆ ಅದೆಲ್ಲ ನಡೆದಂಥ ಅವಕಾಶ ಎರಡು ಸಾವಿರದ ಹದಿನೆಂಟರಿಂದ ಇಪ್ಪತ್ತ್ಮೂರವರೆಗೂ. ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಈ ತಾಲೂಕಿನ ಜನ ನೆಮ್ಮದಿಯಾಗಿರಲಿ ಅಂತ ಯಾರು ಅದಕ್ಕೆ ಹಸ್ತಕ್ಷೇಪ ಮಾಡ್ತಾ ಇಲ್ಲ. ಯಾವುದೇ ಸಣ್ಣ ಪುಟ್ಟ ಗಲಾಟೆ ಆದರೂ ತಗೊಂಡೋಗಿ ಎಫ್ ಐ ಆರ್ ಮಾಡಿಸ್ತಾ ಇದ್ರು, ರೌಡಿ ಶೀಟ್ ಓಪನ್ ಮಾಡಿಸ್ತಾ ಇದ್ರು. ಆದರೆ ಈಗಿರ್ತಕ್ಕಂಥ ನಮ್ಮ ಎಲ್ಲ ಮುಖಂಡರು, ನಗರಸಭೆ ಸದಸ್ಯರುಗಳು, ನಮ್ಮ ಮುಖಂಡರುಗಳು, ಶಾಸಕರು, ಮಂತ್ರಿಗಳು, ನಮ್ಮ ಉಸ್ತುವಾರಿ ಮಂತ್ರಿಗಳು ಯಾವುದೇ ಸಾರ್ವಜನಿಕ ತೊಂದರೆ ಆಗದ ರೀತಿಯಲ್ಲಿ ನಾವು ನಡ್ಕೋಬೇಕು ಅಂತ ನಮ್ಮ ಡೈರೆಕ್ಷನ್ ಕೊಟ್ಟಿದ್ದಾರೆ. ಅವರ ಆ ಇತಿಹಾಸವನ್ನು ಅವ್ರು ಮಾಡಿರ್ತಕ್ಕಂಥದ್ದನ್ನೆಲ್ಲ ಮರೆತು ಇವಾಗ ಮಾತಾಡೋಕೆ ಬರ್ತಾ ಇದ್ದಾರೆ. ನಾವು ತಮ್ಮ ಮುಖಾಂತರ ಹೇಳಲಿಕ್ಕೆ ಬಯಸ್ತಾ ಇದ್ದೀವಿ, ಕಾಂಗ್ರೆಸ್ ಪಕ್ಷ ಸದೃಢವಾಗಿದೆ, ನಾವೆಲ್ಲ ಮುಖಂಡರು ಒಗ್ಗಟ್ಟಾಗಿದ್ದೀವಿ. ನಗರಸಭೆಯಲ್ಲಿ ಇವತ್ತು ಅಧ್ಯಕ್ಷ ಅವ್ರ ಅಧಿಕಾರ ಬಂದಿರ್ಬೋದು, ಅಧಿಕಾರ ಬಂದು ಒಳ್ಳೆ ಕೆಲಸ ಮಾಡಿ ನಗರದಲ್ಲಿ ಒಳ್ಳೆ ಹೆಸರು ತಗೊಂಡ್ರೆ ಅದು ಒಳ್ಳೇದಾಗ್ತದೆ. ಬಟ್ ಅದನ್ನು ಬಿಟ್ಟು ವಿನಾಕಾರಣ ನಮ್ಮ ನೈತಿಕತೆಯನ್ನು ಕುಗ್ಸೋಕ್ಕೋ ಇನ್ನೊಂದಕ್ಕೋ ಮಾತಾಡೋಕ್ಕೋದ್ರೆ ನಾವು ಸುಮ್ಮನೆ ಬಿಡೋದಿಲ್ಲ. ನಾವು ಸದಾ ನಾವೆಲ್ಲರೂ ಒಗ್ಗಟ್ಟಾಗಿ ಇರ್ತೀವಿ. ಹದಿನಾರು ಜನ ನಮ್ಮಲ್ಲಿ ಏನು ಮೊನ್ನೆ ಮತ ಚುನಾವಣೆಯಲ್ಲಿ ಇರ್ತಕ್ಕಂಥ ಹದಿನಾರು ಜನ ಸದಸ್ಯರು ಒಟ್ಟಿಗೆ ಇರ್ತೀವಿ. ಅಭಿವೃದ್ಧಿ ವಿಚಾರದಲ್ಲಿ ನಾವು ನಮ್ಮ ಶಾಸಕರು, ಮಂತ್ರಿಗಳು, ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳನ್ನ ಸಹಕಾರದಿಂದ ನಗರ ಅಭಿವೃದ್ಧಿ ಮಾಡೋದಕ್ಕೆ ಏನು ಸಹಕಾರ ಬೇಕು ಅದನ್ನು ತಗೊಂಡು ಮಾಡ್ತೀವಿ ವಿನ ಅವರಾಗಿ ನಾವು ಮಾತನ್ನು ಇಡ್ತಾ ಇರಬೇಕು. ನಿನ್ನೆ ಅವರು ನಗರಸಭೆ ಉಪಾಧ್ಯಕ್ಷರು ಮಾತಾಡಿರ್ತಕ್ಕಂಥ ಮಾತು, ಅದ್ರ ವಿಚಾರದಲ್ಲಿ ಇವರೆಲ್ಲ ನೋಡಿರ್ತಕ್ಕಂಥವ್ರು ಅದ್ರ ಬಗ್ಗೆ ಮಾತಾಡ್ತಾರೆ ಹಿರಿಯರು. ಅವ್ರ ಮಾತು ಇಡ್ತಾ ಇರಲಿ, ನಾವು ಯಾವುದಕ್ಕೂ ಎದುರೋದಿಲ್ಲ. ಆದರೆ ಸಾರ್ವಜನಿಕ ತೊಂದರೆ ಮಾಡೋ ಕೆಲಸಕ್ಕೆ ನಾವು ಯಾರು ಕೈ ಹಾಕೋದಿಲ್ಲ. ಆದರೆ ವಿನಾಕಾರಣ ಅವರೇನಾದರೂ ನಮ್ಮನ್ನು ರೊಚ್ಚಿಗೆ ಕೆದ್ಕೊಂಡು ಬಂದರೆ ನಾವು ಸುಮ್ಮನೆ ಬಿಡೋದಿಲ್ಲ ಅನ್ನೋ ಮಾತಂತ ಮುಖಾಂತರ ಹೇಳ್ತಾ ಅಭಿವೃದ್ಧಿ ವಿಚಾರಕ್ಕೆ ನಾವೆಲ್ಲರೂ ಸಹಕಾರ ಕೊಡ್ತೀವಿ ಅಷ್ಟೇ ವಿನ ಬೇರೆ ವಿಚಾರಕ್ಕೆ ನಮ್ಮ ಸಹ ಕಾರ್ಯಕರ್ತರು ನಮ್ಮ ಮುಖಂಡರನ್ನ ಹೀಳ ಹೀನಾಯಮಾನವಾಗಿ ಮಾತಾಡೋದಾಗಿರಲಿ, ಚುಚ್ಚೋದಾಗಿರಲಿ ಮಾಡಿದ್ರೆ ನಾವು ಯಾರು ಸುಮ್ಮನೆ ಇರೋದಿಲ್ಲ ಅಂತ ಅವರಿಗೆ ತಮ್ಮ ಮುಖಾಂತರ ಎಚ್ಚರಿಕೆ ಕೊಡೋಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ.